ನಮಸ್ಕಾರ ರೈತ ಬಾಂಧವರೇ, ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೃಷಿ ಕ್ಷೇತ್ರದಲ್ಲಿ ಬಹಳ ಜನಪ್ರಿಯವಾಗಿರುವ ಗೋದ್ರೇಜ್ ಅಗ್ರೋವೆಂಟ್ ಕಂಪನಿಯ ಪ್ರಮುಖ ಉತ್ಪನ್ನವಾದ ಗೋದ್ರೇಜ್ ಡಬಲ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. Godrej double plant growth regulator ಆಗಿದ್ದು, ಇದರಲ್ಲಿ ಟೆಕ್ನಿಕಲ್ ನೋಡೋದಾದರೆ ಹೋಮೋಬ್ರಾಸಿನೋಲೈಟ್. ಹೋಮೋಬ್ರಾಸಿನೋಲೈಟ್ ನೈಸರ್ಗಿಕ ಸಸ್ಯ ಹಾರ್ಮೋನ್ ಆಗಿದ್ದು, ಇದು ಸಸ್ಯಗಳ ಬೆಳವಣಿಗೆಗೆ ಸಂಬಂಧಿಸಿದ ಮೆಟಬಾಲಿಸಮ್ ಅನ್ನು ಸಕ್ರಿಯಗೊಳಿಸುತ್ತದೆ. ರೈತರಿಗೆ ಡಬಲ್ ಉತ್ಪನ್ನದಿಂದ ಆಗುವ ಮುಖ್ಯ ಲಾಭಗಳು ನೋಡೋಣ. ಹೂ ಉದುರುವಿಕೆ ನಿಯಂತ್ರಣ. ಹೂಗಳು ಕಾಯಿ ಕಟ್ಟುವ ಮೊದಲು ಉದುರುವಿಕೆ ಹೋಗುವುದನ್ನು ಇದು ಕಡಿಮೆ ಮಾಡುತ್ತದೆ. ಏಕೆಂದರೆ ಇದು ಪರಾಗದ ಶಕ್ತಿಯನ್ನು ಹೆಚ್ಚಿಸಿ ಫಲವತ್ತತೆಯನ್ನು ಸುಧಾರಿಸುತ್ತದೆ. ಕಾಯಿ ಕಟ್ಟುವಿಕೆ ಹೆಚ್ಚಳ. ಹೂಗಳು ಯಶಸ್ವಿಯಾಗಿ ಕಾಯಿಗಳಾಗಿ ಪರಿವರ್ತನೆಯಾಗಲು ಉತ್ತೇಜಕ ನೀಡುತ್ತದೆ. ಇದರಿಂದ ಪ್ರತಿ ಸಸ್ಯಗಳಲ್ಲಿ ಹೆಚ್ಚು ಕಾಯಿ ಹಣ್ಣುಗಳು ಕಟ್ಟುತ್ತವೆ. ಕಾಯಿಗಳು ಮತ್ತು ಹಣ್ಣುಗಳ ಗಾತ್ರ, ತೂಕ ಮತ್ತು ಗುಣಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಪ್ರತಿಕೂಲ ಹವಾಮಾನ, ರೋಗಗಳು ಮತ್ತು ಕೀಟಗಳ ದಾಳಿಯಂತಹ ಒತ್ತಡ ಪರಿಸ್ಥಿತಿಯಲ್ಲೂ ಸಸ್ಯಗಳಿಗೆ ಶಕ್ತಿಯನ್ನು ನೀಡುತ್ತದೆ ಮತ್ತು ಹಾನಿಯಾದ ಸಸ್ಯಗಳು ಬೇಗನೆ ರಿಕವರಿ ಮಾಡಲು ಸಹಾಯ ಮಾಡುತ್ತದೆ. ಗೋದ್ರೇಜ್ ಡಬಲ್ ಬಳಸುವುದರಿಂದ ಸಹಜವಾಗಿ ಬೆಳೆಯ ಇಳುವರಿ ಕೂಡ ಹೆಚ್ಚಾಗುತ್ತದೆ. ಗೋದ್ರೇಜ್ ಡಬಲ್ ಅನ್ನು ಯಾವ್ಯಾವ ಬೆಳೆಗಳಲ್ಲಿ ಬಳಸಬಹುದೆಂಬುದನ್ನು ನೋಡೋಣ. ಟೊಮೆಟೊ, ಮೆಣಸಿನಕಾಯಿ, ಬದನೆಕಾಯಿ, ಬೆಂಡೆಕಾಯಿ, ಎಲೆಕೋಸು, ಹೂಕೋಸು ಮತ್ತು ದ್ರಾಕ್ಷಿ, ಬಾಳೆ ಇತರೆ ತರಕಾರಿ ಬೆಳೆಗಳು ಮತ್ತು ಹಣ್ಣು ಬೆಳೆಗಳಲ್ಲಿ ಬಳಸಬಹುದು. ಗೋದ್ರೇಜ್ ಡಬಲ್ನ ಡೋಸೇಜ್ ಪ್ರಮಾಣ ನೋಡೋಣ. ಪ್ರತಿ ಲೀಟರ್ ನೀರಿಗೆ ಝೀರೋ ಪಾಯಿಂಟ್ ಐದು ಎಮ್ ಎಲ್ರಿಂದ ಒಂದು ಎಮ್ ಎಲ್ರಂತೆ ಸಿಂಪಡಿಸಬೇಕು ಅಥವಾ ಪ್ರತಿ ಎಕರೆಗೆ ನೂರರಿಂದ ನೂರ ಐವತ್ತು ಎಮ್ ಎಲ್ರಂತೆ ಇನ್ನೂರು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಸಿಂಪಡಿಸಬೇಕು. ಗೋದ್ರೇಜ್ ಡಬಲನ್ನು ಯಾವ ಯಾವ ಸಮಯದಲ್ಲಿ ಸಿಂಪಡಿಸಬೇಕೆಂಬುದು ನೋಡೋಣ. ಹೂ ಪ್ರಾರಂಭ ಆಗುವ ಹಂತದಲ್ಲಿ ಎರಡನೇ ಸಿಂಪಡಣೆ ನೋಡಿದರೆ ಸಿಂಪಡಿಸಿದ ಹದಿನೈದು ದಿನಗಳ ನಂತರದಲ್ಲಿ ಸಿಂಪಡಿಸಬೇಕು. ರೈತ ಮಿತ್ರರೇ, ನಿಮ್ಮ ಉತ್ತಮ ಇಳುವರಿಗಾಗಿ ಮತ್ತು ಹೂ ಕಾಯಿಗಳು ರಕ್ಷಣೆಗಾಗಿ ಗೋದ್ರೇಜ್ ಡಬಲ್ ಒಂದು ಸರಿಯಾದ ಆಯ್ಕೆ. ನೀವು ನಿಮ್ಮ ಬೆಳೆಗಳ ಉತ್ಪಾದಕತೆಯನ್ನು ಹೆಚ್ಚಿಸಿಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ ಮಾಡಿ. ಮತ್ತಷ್ಟು ಕೃಷಿ ಮಾಹಿತಿಗಾಗಿ ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.